ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮ ಇಳಕಲ್ ನಗರದ ವಿದ್ಯಾರ್ಥಿ ಹಾಗೂ ಸ್ವಪ್ನ ಅಂತೇಳಿ ಈ ವಿದ್ಯಾರ್ಥಿ ಎಸ್ ವಿ ಎಂ ಕಾಲೇಜಿಗೆ ಪ್ರಥಮ ಬಂದಿದ್ದಾಳೆ. P U C commerce ಅಲ್ಲ, P U C commerce ಅಲ್ಲಿ ಪ್ರಥಮ ಬಂದಿದ್ದಾಳೆ. Ninety two percent ninety two percent ಅನ್ನ ಮಾಡಿದಾಳೆ. ಇದು ನಮ್ಮ ಇಳಕಲ್ ನಗರಕ್ಕೆ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಕೂಡ ಬಹಳ ಹೆಮ್ಮೆ ಪಡುವಂತ ವಿಷಯ. ಇನ್ ನಿಮಗೆ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಪ್ರತಿ ನಮ್ಮ ಎಲ್ಲರ ಪರವಾಗಿ ಕೂಡ ನಿಮಗೆ. ಆನಂತರ ನಾವು ಏ ನೀವೆಲ್ಲರೂ ಕೂಡ ನಾವು ನೋಡ್ಬೋದು, ಈಗ ನೈಂಟಿ ಟೂ ಪರ್ಸೆಂಟ್ ಮಾಡೋದಷ್ಟು ಸರಳ ಅಲ್ಲ. ಆದ್ರೆ ಇವತ್ತಿನ ದಿವಸ ಒಬ್ಬ ಮಹಿಳೆಯಾಗಿ ಒಬ್ಬ ಹುಡುಗಿ ಅದನ್ನು ನೈಂಟಿ ಟೂ ಪರ್ಸೆಂಟ್ ಮಾಡಿದಾಳ ಅಂತಂದ್ರೆ, ಈಗ ನಾವ್ ಎಷ್ಟು ಮಹಿಳೆಯರಿಗೆ ಪ್ರಾಮುಖ್ಯತೆ ಕೊಡ್ತೀವೋ ಅದೇ ರೀತಿ ಕೂಡ ಪುರುಷರಿಗೂ ಕೂಡ ಕೊಡ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ಅಕ್ಕಪಕ್ಕದಲ್ಲಿ ಅಜ್ಜ ಅಜ್ಜಿ ಕೂಡ ಇದ್ದಾರೆ. ನಿಮಗೆ ಹೇಗೆ ಅನಿಸ್ತಾ ಇದೆ, ಮೊಮ್ಮಗಳು ಇವತ್ತಿನ ದಿವಸ ನೈಂಟಿ ಟೂ ಪರ್ಸೆಂಟ್ ಮಾಡಿದಾಳೆ?
ಹೆಮ್ಮೆ.
ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಜಸ್ಟ್ ನಾವೆಲ್ಲ ಕಲಿಬೇಕಾದ್ರೆ ಹೆಂಗಂತಂದ್ರೆ ಪಾಸ್ ಆದ್ರೆ ಸಾಕು ಅಂತಿದ್ವಿ ನಾವು. ಮೂವತ್ತೈದು ಪರ್ಸೆಂಟ್ ಮೂವತ್ತೈದು ಮಾರ್ಕ್ಸ್ ಬಿದ್ರೆ ನಾವು ಪಾಸ್ ಆಗ್ಬಿಡ್ತೀವಿ, ಅಷ್ಟೇ ಸಾಕು ಅಂತ ಹೇಳಂತಿದ್ವಿ. ಆದ್ರೆ ಇವತ್ತು ರ್ಯಾಂಕಿಂಗ್ ಅಲ್ಲಿ ಬರಬೇಕು ಅನ್ನೋ ಕಾಂಪಿಟೇಷನ್ ಅಲ್ಲಿ ಓದ್ತಕ್ಕಂತ ವಿದ್ಯಾರ್ಥಿಗಳಿದ್ದಾರೆ. ಇದೇ ರೀತಿ ಕೂಡ ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ಪ್ರತಿಯೊಬ್ಬ ಹುಡುಗರಿಗೂ ಕೂಡ ನಾವು ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿ ಕೂಡ ನಿಮ್ಮ ಅಕ್ಕ ಸ್ನೇಹ ಅದೇ ರೀತಿ ಕೂಡ ಬಿ ಡಿ ಎಸ್ ಮಾಡ್ತಾ ಇದ್ದಾಳೆ. ಬಿ ಡಿ ಎಸ್ ಕೂಡ ಡಾಕ್ಟರ್ನ ಓದ್ತಾ ಇದ್ದಾಳೆ. ಇದು ಹೆಮ್ಮೆ ಪಡುವಂತ ವಿಷಯ. ತಂದೆ ತಾಯಿ ಇಲ್ಲೇ ಇದ್ದಾರೆ, ಆ ಇಲ್ಲಿ ಅಣ್ಣಾರಿದ್ದಾರೆ. ಅಣ್ಣಾರೇ ಹೇಳಿ, ಏನ್ ನಿಮ್ಮ ಮಗಳು ಇಬ್ರು ಕೂಡ ಒಳ್ಳೆ ಟ್ಯಾಲೆಂಟ್ ಇರ್ತಕ್ಕಂತ ಹುಡುಗಿಯರ ಅಂತಾನೆ ಹೇಳ್ಬೋದು. ಹೇಗ್ ಅನಿಸ್ತಾ ಇದೆ ನಿಮ್ಗೆ ಈ ಒಂದು?
ಹೆಮ್ಮೆ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ.
ಹೆಮ್ಮೆ ಅನಿಸ್ತಾ ಇದೆ. ಓಕೆ, ಇಬ್ರು ಕೂಡ ಹೆಣ್ಮಕ್ಳು ಇದ್ರು ಕೂಡ ಅವ್ರಿಬ್ರು ಗಂಡ್ಮಕ್ಳ ತರನೇ ಬೆಳೆಸ್ತಾ ಇದ್ದಾರೆ. ಹೇಗ್ ಅನಿಸ್ತಾ ಇದ್ದಾರೆ ಅಕ್ಕ ನಿಮ್ಗೆ?
ಬಹಳ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ.
ಓಕೆ, ಯಾಕಂದ್ರೆ ಇದು ಇಡೀ ಆ ಒಂದು ಕುಟುಂಬದಲ್ಲಿ ಹೆಮ್ಮೆ ಪಡುವಂತ ವಿಷಯನ ಅಂತಾನೆ ಹೇಳ್ಬೋದು. ಅದೇ ರೀತಿ ಅಕ್ಕ ನೀವ್ ಹೇಳ್ರಿ, ನಿಮ್ಗೆ ಏನ್ ಅನಿಸ್ತು?
ಏನಿಲ್ಲ, ನಾವು ಅವಾಗ ಸೆವೆಂಟಿ ಮಾಡಿದ್ರೆ ಭಾಳ ಅನ್ನೋದಾಗಿತ್ತು. ಈಗ ಇವ್ರು ನೈಂಟಿ ಟೂ ಒಂದ್ ಮಾಡಿದ್ರೆ ನಮ್ಗೆ ಖುಷಿ ಆಗೈತೆ.
ಹಾ.
ಅದ್ರ ಸಂಬಂಧ ನಾವು ಬಿಡೋದ್ ಬಿಟ್ಟು ಇವಾಗ ಬಂದೀವಿ. ಈಗ ಸನ್ಮಾನದಾಗ ಭಾಗವಹಿಸಿವಿ ನಾವು ಇವಾಗ. ನಾವು ಖುಷಿ ಆಯ್ತು. ಈಗ ನೀವು ಎಲ್ಲಾರು ಇಷ್ಟೆಲ್ಲ ಪ್ರೋತ್ಸಾಹ ಕೊಡ್ತೀರಂದ್ರೆ ಖುಷಿ ಆಯ್ತು ನಮ್ಗೆ. ಇನ್ನು ಹಿಂಗ ಮುಂದೆ ಎಲ್ಲಾ ಸ್ಟೂಡೆಂಟ್ಸಿಗೂ ಕೊಡ್ರಿ ಅಂತ ಕೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ.
ಓಕೆ, ಪ್ರತಿಯೊಬ್ರು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದ ಇಷ್ಟೇ ವಿಚಾರ. ಯಾಕಂತಂದ್ರೆ ಮಕ್ಕಳು ಏನೇ ಮಾಡ್ತಾ ಇರ್ತಾರೆ ಅದನ್ನ ಮಾಡೋದಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೇಕು ತಂದೆ ತಾಯಿ ಆದಂತವ್ರು. ಇದೇ ರೀತಿ ನಾವು ಪ್ರೋತ್ಸಾಹ ಮಾಡಿದ್ದೇ ಕರೆ ಆಯ್ತಪ್ಪ ಅಂತಂದ್ರೆ, ಯಾಕಂದ್ರೆ ಈಗ ನಾವು ನಮ್ಮ ರಾಷ್ಟ್ರ ಕಂಡ ಉನ್ನತ ರಾಷ್ಟ್ರಪತಿ ಉದ್ಯೋಗವನ್ನು ಕೂಡ ಅಲಂಕರಿಸಿದವ್ರು ಕೂಡ ಇದ್ದಾರೆ. ಯಾಕಂದ್ರೆ ಪ್ರೋತ್ಸಾಹ ಇರ್ಲಿಲ್ಲ ಅಂತಂದ್ರೆ ಯಾವುದೇ ಕೂಡ ಕೂಡ ಮಹಿಳೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಇಲ್ಲಿ ನಾವು ಏನ್ ಕಾಣಿಸ್ತಾ ಇದೆಯಪ್ಪ ಅಂತಂದ್ರೆ ಮಹಿಳೆಯರಿಗೆ ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥ ತಂದೆ ತಾಯಿ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಎಲ್ಲರೂ ಕೂಡ ಕುಟುಂಬ ಪರಿವಾರದವ್ರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಕುಟುಂಬಕ್ಕೂ ಕೂಡ ಎಲ್ಲರ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ಫ್ಯೂಚರ್ ಏನಮ್ಮ ನಿಮ್ದು, ಏನ್ ಮಾಡ್ಬೇಕಂತ?
ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕಂತೇಳಿ. ನೋಡಿದ್ರ, ಪ್ರತಿಯೊಬ್ಬರಿಗೂ ಕೂಡ ನಾನು ಏನ್ ಆಗ್ಬೇಕು ಅನ್ನೋದು ನಮ್ಗೆ ಪೂರ್ವದಲ್ಲೇ ಇರ್ಬೇಕದು. ನಾನು ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕಂತೇಳಿ ಕನಸು ಕಾಣ್ತಾ ಇದ್ದಾಳೆ. ಖಂಡಿತ ಕೂಡ ಹಾಗೆ ಆಗ್ತೀಯಮ್ಮ ನೀನು. ಯಾಕಂದ್ರೆ ಕನಸು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದೇ ರೀತಿ ಕೂಡ ಎಲ್ಲರೂ ಕೂಡ ನಾವು ಒಂದ್ ಜೋರ ಚಪ್ಪಾಳೆ ಮುಖಾಂತರ ಅಭಿನಂದನೆ ಮಾಡ್ತೀವಿ. Thank you, ಧನ್ಯವಾದ.
ನಮ್ಮ ಎಸ್ ವಿ ಎಂ ಶಿಕ್ಷಣ ಸಂಸ್ಥೆ ಅಂದ್ರ ಒಂದು ಉತ್ತರ ಕರ್ನಾಟಕಕ್ಕೆ ಹೆಮ್ಮೆ ಅಂತ ಶಿಕ್ಷಣ ಸಂಸ್ಥೆ ಇಳಕಲ್ನಾಗ ಐತೆ. ಆ ಒಂದು ಮಹಿಳಾ ಶಿಕ್ಷಣ ಸಂಸ್ಥೆಗೆ ನಮ್ಮ ಹಿರಿಯರ ಮೊಮ್ಮಗಳಾದಂಥ ಸ್ನೇಹ ಸ್ವಪ್ನ ಸ್ವಪ್ನ ಗುರುರಾಜ್ ಪತ್ತಾರ್ ಅವರ ಮಗಳು ಪ್ರಥಮವಾಗಿ ಆಯ್ಕೆ ಆಗ್ಯಾಳ ನಮ್ಮ ಕಾಲೇಜಿಗೆ. ಇದು ಒಂದು ನಮ್ಮ ವಿಶ್ವಕರ್ಮ ಸಮಾಜದವರು ಹೆಮ್ಮೆ ಪಡುವಂತ ವಿಷಯ. ಇಷ್ಟು ದಿನ ನಮ್ಮ ಸಮಾಜದ ಒಂದು ಏನಿತ್ತಪ್ಪ ಅಂದ್ರ ಮಹಿಳೆಯರಿಗೆ ಅವಕಾಶ ಬಹಳ ಕಡಿಮೆ ಇತ್ತು. ಹಿಂಗಾಗಿ ನಮ್ಮ ಸಮಾಜದಾಗ ಉನ್ನತ ಪ್ರತಿಭೆಗಳು ಮಹಿಳಾ ಮಹಿಳೆಯರು ಉನ್ನತವಾಗಿ ಬೆಳೆಯಕ ಸ್ವಲ್ಪ ಕಡಿಮೆ ಆದಂತ ಅವಕಾಶ ಇತ್ತು. ಈಗ ಆ ಥರ ಏನೂ ಇಲ್ಲ, ಎಲ್ಲ ಅವಕಾಶ ಐತೆ. ಇದೇ ರೀತಿಯಾಗಿ ನಮ್ಮ ಸಮಾಜದ ಎಲ್ಲ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಇದೇ ತರ ಸಾಧನೆಯನ್ನು ಮಾಡಲಿ. ಶಿಕ್ಷಣದಲ್ಲಿ ನಮ್ಮ ಸಮಾಜ ಬಹಳ ಹಿಂದುಳಿದೈತೆ. ಇನ್ನು ಮುಂದಾದ್ರೂ ಇವ್ರು ನಮ್ಗೆ ಸ್ಫೂರ್ತಿ ಆಗ್ಬೇಕು, ಇನ್ನು ಇನ್ನೂ ಕಲಿಯಂತವ್ರಿಗೆ ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕಂತ ಹೇಳಿ ಒಂದು ಮಾತು.